ನಮಸ್ಕಾರ ಜ್ಯೋತಿಷ್ಯವಾಣಿಯ ಆತ್ಮೀಯ ವೀಕ್ಷಕರೇ, ನಾನು ನಿಮ್ಮ ಪ್ರೀತಿಯ ಸ್ನೇಹಿತೆ ಗಾರ್ಗಿ. ನಮ್ಮ ಜ್ಯೋತಿಷ್ಯವಾಣಿ ಚಾನೆಲ್ಗೆ ಸ್ವಾಗತ. ಇವತ್ತು ನಾವು ಬ್ರಹ್ಮಾಂಡದ ಅತ್ಯಂತ ಆಕರ್ಷಕ, ಸಮತೋಲಿತ ಮತ್ತು ರಹಸ್ಯಮಯ ವ್ಯಕ್ತಿತ್ವಗಳಲ್ಲಿ ಒಂದಾದ ತುಲಾರಾಶಿಯ ಪುರುಷರ ಅಂತರಂಗವನ್ನು ಅನಾವರಣಗೊಳಿಸಲು ಹೊರಟಿದ್ದೇವೆ. ನಿಮ್ಮ ಜೀವನದಲ್ಲಿರುವ ಆ ಪುರುಷ ಯಾರು ಸದಾಕಾಲ ಆಕರ್ಷಕವಾಗಿ, ಶಾಂತಿಪ್ರಿಯರಾಗಿ ಎಲ್ಲರನ್ನೂ ಸಂತೋಷಪಡಿಸಲು ಬಯಸ್ತಾರೆ, ಆದರೆ ಕೆಲವೊಮ್ಮೆ ತಮ್ಮ ನಿಜವಾದ ಅಭಿಪ್ರಾಯ ಹೇಳಲು ಹಿಂಜರಿಯುವ ಆ ರಹಸ್ಯಮಯ ವ್ಯಕ್ತಿ ಯಾರು ಗೊತ್ತಾ? ಅವರ ಸೌಂದರ್ಯದ ದೃಷ್ಟಿಯ ಹಿಂದೆ ಅವರ ಮನಸ್ಸಿನ ಆಳದಲ್ಲಿ ಏನೆಲ್ಲ ದಿವ್ಯಗುಣಗಳು ಅಡಗಿವೆ? ಪ್ರಣಯದ ವಿಷಯದಲ್ಲಿ ಅವರು ನಿಮ್ಮನ್ನು ರಾಜ ರಾಣಿಯಂತೆ ಭಾವಿಸುವಂತೆ ಮಾಡುತ್ತಾರಾ? ಅವರ ಸಮತೋಲಿತ ಸ್ವಭಾವದ ಹಿಂದಿರುವ ಗಹನವಾದ ಸತ್ಯವೇನು? ಈ ಎಲ್ಲಾ ಪ್ರಶ್ನೆಗಳಿಗೆ ಉತ್ತರವೇ ಇಂದಿನ ನಮ್ಮ ಜ್ಯೋತಿಷ್ಯವಾಣಿಯ ವಿಶೇಷ ವಿಡಿಯೋ. ತುಲಾರಾಶಿಯ ಅಧಿಪತಿ ಶುಕ್ರಗ್ರಹ. ಇವರ ವ್ಯಕ್ತಿತ್ವವು ಶುಕ್ರನ ಸಮತೋಲನ, ಸೌಂದರ್ಯ ಮತ್ತು ಪ್ರೀತಿಯಿಂದ ತುಂಬಿರುತ್ತದೆ. ಅವರು ಎಲ್ಲಿ ಕಾಲಿಟ್ಟರೂ ಅಲ್ಲಿ ಒಂದು ಸಕಾರಾತ್ಮಕ, ಸಾಮರಸ್ಯದ ವಾತಾವರಣ ತಂದುಬಿಡುತ್ತಾರೆ. ಅವರೊಟ್ಟಿಗಿದ್ದರೆ ಯಾರೇ ಆಗಲಿ ತಕ್ಷಣವೇ ಆರಾಮಾಗಿ, ಸುರಕ್ಷಿತವಾಗಿ ಅನಿಸೋದು ಸಾಮಾನ್ಯ. ನಿಮ್ಮ ಜೀವನದಲ್ಲಿ ತುಲಾರಾಶಿಯ ಪುರುಷರಿದ್ದರೆ ನಾನು ಏನು ಹೇಳುತ್ತಿದ್ದೇನೆ ಎಂದು ನಿಮಗೆ ಚೆನ್ನಾಗಿ ಅರ್ಥವಾಗುತ್ತದೆ. ಅವರ ಸುಂದರವಾದ ಹೊರಮೈ ಒಳಗೆ ಇನ್ನೂ ಏನೆಲ್ಲಾ ವಿಶೇಷ ಗುಣಗಳು, ಆಳವಾದ ಭಾವನೆಗಳು ಅಡಗಿವೆ? ಬನ್ನಿ, ಅವರ ವ್ಯಕ್ತಿತ್ವದ ಆಳವಾದ ಮುಖಗಳನ್ನು ತಿಳಿಯಲು ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ. ಖಂಡಿತ ಇದು ನಿಮಗೆ ಬಹಳ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಹಾಗೂ ತುಲಾರಾಶಿಯವರ ಬಗ್ಗೆ ಒಂದು ವಿಷಯ ಅಂತೂ ಸತ್ಯ, ಎಲ್ಲರನ್ನೂ ಖುಷಿಪಡಿಸಲು ಹೋಗಿ ನಂದೇ ಅಭಿಪ್ರಾಯ ಏನು ಅಂತ ಮರ್ತೇ ಬಿಟ್ಟೆ. ಈ ಲೈನ್ ಕೇಳಿದಾಗ ನಿಮ್ಮ ಮನಸ್ಸಿಗೂ ಅದೇ ಅಲ್ವಾ ನಾವು ಅಂತ ಅನಿಸಿತೆ? ಹಾಗಾದರೆ ತುಲಾರಾಶಿಯವರೇ, ನಿಮ್ಮ ಈ ಅನುಭವದ ಬಗ್ಗೆ ಕಾಮೆಂಟ್ ಬಾಕ್ಸ್ನಲ್ಲಿ ನಮಗೆ ತಿಳಿಸಿ. ನಿಮ್ಮ ಕತೆಗಳು ಬೇರೆಯವರಿಗೂ ತಾವು ಒಬ್ಬರೇ ಅಲ್ಲ ಅಂತ ಅನಿಸುವಂತೆ ಮಾಡಬಹುದು. ಹಾಗೂ ಒಂದು ಸಣ್ಣ ವಿನಂತಿ ಸ್ನೇಹಿತರೆ, ನಮ್ಮ ಈ ಜ್ಯೋತಿಷ್ಯವಾಣಿ ಚಾನೆಲ್ ಅನ್ನು ನೀವು ಇಷ್ಟಪಡುತ್ತಿದ್ದರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡಿ ಮತ್ತು ಈ ವಿಡಿಯೋ ನಿಮಗೆ ಆಸಕ್ತಿದಾಯಕ ಎನಿಸಿದರೆ ನಿಮ್ಮ ಸ್ನೇಹಿತರು, ಕುಟುಂಬದವರೊಂದಿಗೆ ಹಂಚಿಕೊಳ್ಳಿ. ಏಕೆಂದರೆ ಈ ರಹಸ್ಯಗಳನ್ನು ತಿಳಿದುಕೊಳ್ಳುವ ಕುತೂಹಲ ಅವರಿಗೂ ಇರಬಹುದು ಅಲ್ವೇ? ಮೊದಲನೆಯದಾಗಿ, ತುಲಾರಾಶಿಯ ಪುರುಷರು ಪ್ರತಿಯೊಂದರಲ್ಲೂ ಸೌಂದರ್ಯವನ್ನು ಕಾಣುತ್ತಾರೆ. ಇದು ಅವರ ಅತ್ಯಂತ ಪ್ರಮುಖ ಗುಣಗಳಲ್ಲಿ ಒಂದು. ಶುಕ್ರನ ಪ್ರಭಾವದಿಂದ ಅವರ ಕಣ್ಣುಗಳು ಬ್ರಹ್ಮಾಂಡದ ಎಲ್ಲಾ ಸುಂದರ ಅಂಶಗಳನ್ನು ಸೆರೆಹಿಡಿಯಲು ಸದಾ ಸಿದ್ಧವಾಗಿರುತ್ತವೆ. ಕೆಲವು ಜನ ಯಾವಾಗ್ಲೂ ಯಾವುದೋ ಒಂದು ಚಿಂತೆಯಲ್ಲಿ ನೆಗೆಟಿವ್ ಆಗಿ ಕಾಣಿಸೋದನ್ನು ನೋಡಿರ್ತೀವಿ. ಆದ್ರೆ ತುಲಾರಾಶಿಯ ಪುರುಷರು ಇದಕ್ಕೆ ಸಂಪೂರ್ಣವಾಗಿ ವಿರುದ್ಧವಾಗಿರ್ತಾರೆ. ಸಂದರ್ಭ ಯಾವುದೇ ಇರ್ಲಿ, ವ್ಯಕ್ತಿ ಯಾರೇ ಆಗಿರ್ಲಿ, ಅವರಲ್ಲಿ ಸೌಂದರ್ಯ ಮತ್ತು ಸಕಾರಾತ್ಮಕತೆಯನ್ನು ಹುಡುಕುವ ವಿಶಿಷ್ಟ ದೃಷ್ಟಿ ಅವರಿಗಿರುತ್ತದೆ.
ಇನ್ನು ಅವರ ಅಭಿರುಚಿ, ಗುಡ್ ಟೇಸ್ಟ್ ಅಂತೂ ಅದ್ಭುತವಾಗಿರುತ್ತೆ. ಅವರು ಯಾವಾಗಲೂ ಉತ್ತಮ ಉಡುಗೆಗಳಲ್ಲಿ ನೀಟಾಗಿ ಸುಂದರವಾಗಿ ಕಾಣಲು ಇಷ್ಟಪಡ್ತಾರೆ. ಕೇವಲ ಹೊರಗಡೆ ಅಷ್ಟೇ ಅಲ್ಲ, ಅವರ ಮನೆ, ಅವರ ಸುತ್ತಮುತ್ತಲಿನ ಪರಿಸರ ಕೂಡ ಅಷ್ಟೇ ಸುಂದರವಾಗಿ ವ್ಯವಸ್ಥಿತವಾಗಿ ಇರುವಂತೆ ನೋಡಿಕೊಳ್ತಾರೆ. ಅವರ ಕಣ್ಣುಗಳು ಕೇವಲ ಹೊರಗಿನ ಸೌಂದರ್ಯವನ್ನು ಮಾತ್ರ ಅಲ್ಲದೆ ಸಂಬಂಧಗಳಲ್ಲಿನ ಸಾಮರಸ್ಯ, ಮಾತುಗಳಲ್ಲಿನ ಮಾಧುರ್ಯ ಮತ್ತು ಜೀವನದ ಪ್ರತಿಯೊಂದು ಸಣ್ಣ ಅಂಶದಲ್ಲಿಯೂ ಅಡಗಿರುವ ಸೌಂದರ್ಯವನ್ನು ಗ್ರಹಿಸುತ್ತವೆ. ಅವರು ಸೌಂದರ್ಯವನ್ನು ತಮ್ಮ ಸುತ್ತಲೂ ಸೃಷ್ಟಿಸಲು ಬಯಸ್ತಾರೆ. ಅವರ ಮಾತುಗಳು ಮತ್ತು ಅಭಿಪ್ರಾಯಗಳು ಇತರರಿಗೆ ತಮ್ಮದೇ ಆದ ರೀತಿಯಲ್ಲಿ ಆರಾಮಾಗಿ ಆತ್ಮವಿಶ್ವಾಸದಿಂದ ಇರಲು ಪ್ರೇರಣೆ ನೀಡುತ್ತವೆ. ಇದು ನಿಜಕ್ಕೂ ಒಂದು ಸುಂದರ ಗುಣ ಅಲ್ವಾ? ತಮ್ಮಿಂದಾಗಿ ಮತ್ತೊಬ್ಬರು ಚೆನ್ನಾಗಿರಬೇಕು ಅಂತ ಅವರು ಸದಾ ಬಯಸ್ತಾರೆ. ನಿಮ್ಮ ಜೀವನದ ಸಣ್ಣ ಸಣ್ಣ ವಿಷಯಗಳಲ್ಲೂ ಸೌಂದರ್ಯ ಕಾಣೋ ನಿಮ್ಮ ಈ ಗುಣಕ್ಕೆ ನಿಮ್ಮ ಸ್ನೇಹಿತರು ಯಾವಾಗ್ಲೂ ನೀನು ಒಂಥರ ಆರ್ಟಿಸ್ಟ್ ಕಾಣೋ ಅಂತ ಹೇಳ್ತಾರಾ? ಕಾಮೆಂಟ್ ಮಾಡಿ ತಿಳಿಸಿ. ಆದ್ರೆ ಅವರ ಈ ಸೌಂದರ್ಯದ ದೃಷ್ಟಿಯ ಹಿಂದೆ ಇನ್ನೊಂದು ವಿಶಿಷ್ಟ ಗುಣವಿದೆ. ಯಾವುದೇ ಸಂಘರ್ಷ ಬಂದಾಗ ಅವರು ಹೇಗೆ ಪ್ರತಿಕ್ರಿಯಿಸ್ತಾರೆ ಗೊತ್ತಾ? ಅವರ ಈ ಗುಣ ನಿಮ್ಮನ್ನು ಹೇಗೆ ಶಾಂತಗೊಳಿಸುತ್ತೆ ಮತ್ತು ಕೆಲವೊಮ್ಮೆ ಅವರಿಗೆ ಹೇಗೆ ಸವಾಲಾಗಬಹುದು ಎಂದು ತಿಳಿಯಲು ಮುಂದೆ ನೋಡಿ. ಎರಡನೇ ಗುಣವೆಂದರೆ ಅವರು ಯಾವುದೇ ಸಂಘರ್ಷಕ್ಕೆ ಅಥವಾ ಜಗಳಕ್ಕೆ ಶಾಂತಿಯನ್ನು ತರುತ್ತಾರೆ. ಜಗಳಗಳು, ಮನಸ್ತಾಪಗಳು ಅಥವಾ ಯಾವುದೇ ತರಹದ ಸಂಘರ್ಷ ತುಲಾರಾಶಿಯ ಪುರುಷರಿಗೆ ಅತ್ಯಂತ ತೊಂದರೆ ನೀಡುವ ವಿಷಯ. ತುಲಾರಾಶಿಯ ಚಿಹ್ನೆಯೇ ಸಮತೋಲನ ತೂಕವನ್ನು ಪ್ರತಿನಿಧಿಸುವುದರಿಂದ ಅವರು ತಮ್ಮ ಜೀವನದಲ್ಲಿ ಯಾವಾಗಲೂ ಸಮತೋಲನ ಮತ್ತು ಸಾಮರಸ್ಯವನ್ನು ಬಯಸ್ತಾರೆ. ಯಾವುದೇ ವಾದ ಅಥವಾ ಭಿನ್ನಾಭಿಪ್ರಾಯ ಬಂದಾಗ ಅವರು ವಾದ ಮಾಡುವ ಮೊದಲು ಯಾವಾಗಲೂ ಒಂದು ಮಧ್ಯಮ ಮಾರ್ಗವನ್ನು, ಅಂದ್ರೆ ಮಿಡಿಲ್ ಗ್ರೌಂಡ್ ಅನ್ನು ಕಂಡುಹಿಡಿಯಲು ಪ್ರಯತ್ನಿಸುತ್ತಾರೆ. ಅವರು ಸ್ವಾರ್ಥಿಗಳಲ್ಲ ಸ್ನೇಹಿತರೆ. ತಮ್ಮ ಪಾಯಿಂಟನ್ನು ಸಾಬೀತುಪಡಿಸಲು ಅಥವಾ ತಮ್ಮ ಅಹಂಕಾರವನ್ನು ದೊಡ್ಡದು ಮಾಡಿಕೊಳ್ಳಲು ಯಾವುದೇ ಸಂಬಂಧವನ್ನು ಅಪಾಯಕ್ಕೆ ಸಿಲುಕಿಸುವುದಿಲ್ಲ. ಅವರಲ್ಲಿ ಎಲ್ಲಾ ದೃಷ್ಟಿಕೋನಗಳನ್ನು ವಸ್ತುನಿಷ್ಠವಾಗಿ ನೋಡುವ ಅಗಾಧ ಸಾಮರ್ಥ್ಯವಿದೆ. ಇದೇ ಅವರನ್ನು ಇತರರ ಭಿನ್ನಾಭಿಪ್ರಾಯಗಳನ್ನು ಬಗೆಹರಿಸಲು, ಇಬ್ಬರ ನಡುವೆ ಸಮಾಧಾನ ತರಲು ಉತ್ತಮ ಮಧ್ಯವರ್ತಿಯನ್ನಾಗಿ ಮಾಡುತ್ತದೆ. ಅವರ ಉಪಸ್ಥಿತಿ ಯಾವುದೇ ಒತ್ತಡದ ವಾತಾವರಣವನ್ನು ಸೌಮ್ಯಗೊಳಿಸುತ್ತದೆ. ಆದರೆ ಕೆಲವೊಮ್ಮೆ ಈ ಶಾಂತಿಪ್ರಿಯ ಸ್ವಭಾವದಿಂದ ಅವರು ತಮ್ಮ ನಿಜವಾದ ಭಾವನೆಗಳನ್ನು ಮರೆಮಾಚಬಹುದು ಅಥವಾ ತಮ್ಮ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸಲು ಹಿಂಜರಿಯಬಹುದು. ಯಾಕೆಂದ್ರೆ ಸಂಬಂಧಗಳಲ್ಲಿನ ಸಾಮರಸ್ಯವನ್ನು ಕಾಪಾಡಿಕೊಳ್ಳೋದು ಅವರಿಗೆ ಎಲ್ಲಕ್ಕಿಂತ ಮುಖ್ಯ. ನಿಜ ಹೇಳಿ, ಶಾಂತಿಯನ್ನು ಕಾಪಾಡಲು ನಿಮ್ಮದೇ ಅಭಿಪ್ರಾಯ ಹೇಳದೆ ಸುಮ್ಮನಾದ ಕ್ಷಣಗಳು ನಿಮ್ಮ ಜೀವನದಲ್ಲಿ ಎಷ್ಟು ಇವೆ? ನಮಗೆ ತಿಳಿಸಿ. ಅವರು ಶಾಂತಿಪ್ರಿಯರು ನಿಜ, ಆದ್ರೆ ಕಲೆ ಮತ್ತು ಸಂಗೀತದ ಬಗ್ಗೆ ಅವರಿಗಿರುವ ಪ್ರೀತಿ ಕೇವಲ ಮೇಲ್ಮೈಗೆ ಮಾತ್ರವೇ ಅಥವಾ ಅವರ ಆತ್ಮಕ್ಕೆ ಅದು ಆಹಾರವಿದೆಯಾ? ಅಷ್ಟೇ ಅಲ್ಲ, ಅವರ ಈ ಗುಣದಿಂದಾಗಿ ಕೆಲವೊಮ್ಮೆ ಅವರಿಗೆ ಎದುರಾಗುವ ಸವಾಲುಗಳೇನು? ಕಾದು ನೋಡಿ. ಮೂರನೆಯದಾಗಿ, ತುಲಾ ಪುರುಷರು ಕಲೆ ಮತ್ತು ಸಂಗೀತದ ಬಗ್ಗೆ ಅಪಾರ ಪ್ರೀತಿ, ಆಸಕ್ತಿ ಹೊಂದಿದ್ದಾರೆ. ಅವರಿಗೆ ಸೌಂದರ್ಯ ಮತ್ತು ಸಾಮರಸ್ಯಕ್ಕೆ ಸಂಬಂಧಿಸಿದ ಎಲ್ಲವೂ ತುಂಬಾ ಇಷ್ಟವಾಗುತ್ತದೆ. ಉತ್ತಮ ಸಂಗೀತ ಕೇಳುವುದು, ಅತ್ಯುತ್ತಮ ಕಲಾಕೃತಿಗಳನ್ನು ನೋಡೋದು ಅವರಿಗೆ ಅತಿ ಹೆಚ್ಚು ಸಂತೋಷ ನೀಡುತ್ತದೆ. ಇದು ಕೇವಲ ಒಂದು ಹವ್ಯಾಸವಲ್ಲ, ಅವರ ಆತ್ಮಕ್ಕೆ ಆಹಾರವಿದ್ದಂತೆ. ಶುಕ್ರನ ಪ್ರಭಾವವು ಅವರಲ್ಲಿ ಕಲೆಯನ್ನು ಅರ್ಥ ಮಾಡಿಕೊಳ್ಳುವುದು ಮತ್ತು ಅದನ್ನು ಆಚರಿಸುವ ಸಹಜ ಪ್ರವೃತ್ತಿಯನ್ನು ನೀಡಿದೆ.
ಅವರ ಸೂಕ್ಷ್ಮ ಕಿವಿಯು ಉತ್ತಮ ಮಧುರವಾದ ಸಂಗೀತವನ್ನು, ಆಳವಾದ ಭಾವನೆಗಳನ್ನು ಗುರುತಿಸುತ್ತದೆ. ಅದಕ್ಕಾಗಿಯೇ ಅವರು ತಾಳ ಮತ್ತು ವಾದ್ಯಗಳಲ್ಲಿ ನರುಗರಾಗಿರುವುದು ಅಥವಾ ಅವುಗಳ ಬಗ್ಗೆ ಅಪಾರ ಜ್ಞಾನ ಹೊಂದಿರುವುದು ಸಾಮಾನ್ಯ. ಕೇವಲ ಸಂಗೀತ ಮಾತ್ರವಲ್ಲ, ಚಿತ್ರಕಲೆ, ಶಿಲ್ಪಕಲೆ, ವಾಸ್ತುಶಿಲ್ಪ, ವಿನ್ಯಾಸ ಹೀಗೆ ಯಾವುದೇ ಕಲಾಪ್ರಕಾರವಿರಲಿ, ಅವರು ಅದರ ಸೂಕ್ಷ್ಮ ವಿವರಗಳನ್ನು, ನೈಜತೆ ಮತ್ತು ಸಮತೋಲನವನ್ನು ಹೆಚ್ಚು ಇಷ್ಟಪಡ್ತಾರೆ. ತಮ್ಮ ಜೀವನದಲ್ಲಿ ಪ್ರಸಿದ್ಧ ಕಲಾವಿದರಾಗಿ, ಸಂಗೀತಗಾರರಾಗಿ ಅಥವಾ ವಿನ್ಯಾಸಕರರಾಗಿ ಹೊರಹೊಮ್ಮುವ ತುಲಾ ಪುರುಷರು ಬಹಳಷ್ಟು ಜನ ಇದ್ದಾರೆ. ಕಲೆಯ ಮೂಲಕ ಅವರು ತಮ್ಮ ಭಾವನೆಗಳನ್ನು ವ್ಯಕ್ತಪಡಿಸುತ್ತಾರೆ, ತಮ್ಮ ಸುತ್ತಮುತ್ತಲು ಸೌಂದರ್ಯವನ್ನು ಸೃಷ್ಟಿಸುತ್ತಾರೆ ಮತ್ತು ತಮ್ಮ ಆಂತರಿಕ ಸಮತೋಲನವನ್ನು ಕಂಡುಕೊಳ್ತಾರೆ. ಇದು ಅವರ ವ್ಯಕ್ತಿತ್ವದ ಅವಿಭಾಜ್ಯ ಅಂಗ. ನಿಜ ಹೇಳಿ, ಸಂಗೀತ ಅಥವಾ ಕಲೆ ನಿಮ್ಮ ಆತ್ಮಕ್ಕೆ ಆಹಾರ ಅಲ್ವಾ? ಅದು ಇಲ್ಲದೆ ಒಂದು ದಿನವೂ ನಿಮಗೆ ಇರಲು ಸಾಧ್ಯವಾಗುತ್ತಾ? ಕಾಮೆಂಟ್ ಮಾಡಿ. ಒಂದೆಡೆ ಕಲೆ ಮತ್ತು ಸೌಂದರ್ಯದಲ್ಲಿ ಮುಳುಗುವ ಈ ಪುರುಷರಿಗೆ ಮತ್ತೊಂದು ಆಳವಾದ ಗುಣವಿದೆ, ಅದು ನ್ಯಾಯ ಮತ್ತು ಸಮಾನತೆಗಾಗಿ ಅವರ ಹಂಬಲ. ಈ ಆಂತರಿಕ ದಿಕ್ಸೂಚಿ ಅವರ ಜೀವನದ ಪ್ರತಿಯೊಂದು ಹೆಜ್ಜೆಯನ್ನು ಹೇಗೆ ರೂಪಿಸುತ್ತದೆ ಗೊತ್ತಾ? ಇದು ಅವರ ಸಂಬಂಧಗಳಲ್ಲಿ ಹೇಗೆ ಮಹತ್ವದ ಪಾತ್ರ ವಹಿಸುತ್ತದೆ ಎಂದು ತಿಳಿಯಲು ಮುಂದೆ ನೋಡಿ. ನಾಲ್ಕನೆಯದಾಗಿ, ತುಲಾ ರಾಶಿಯ ಪುರುಷರು ನ್ಯಾಯ ಮತ್ತು ಸಮಾನತೆಗಾಗಿ ಆಳವಾಗಿ ಹಂಬಲಿಸುತ್ತಾರೆ. ಅವರ ರಾಶಿ ಚಿಹ್ನೆಯಾದ ತೂಕವು ನ್ಯಾಯದ ನಿರಂತರ ಅನ್ವೇಷಣೆಯನ್ನು ಪ್ರತಿನಿಧಿಸುತ್ತದೆ. ಯಾವುದೇ ಪರಿಸ್ಥಿತಿಯಲ್ಲೂ ಅವರು ಯಾವಾಗಲೂ ಎರಡು ಬದಿಗಳನ್ನು ಸಮಾನವಾಗಿ ನೋಡಲು ಪ್ರಯತ್ನಿಸುತ್ತಾರೆ. ಪಕ್ಷಪಾತವಿಲ್ಲದೆ ನಿರ್ಧಾರಗಳನ್ನು ತೆಗೆದುಕೊಳ್ಳಲು ಅವರು ಬಯಸ್ತಾರೆ. ಈ ಯಾವ ಗುಣ ಕೇವಲ ವೈಯಕ್ತಿಕ ನಿರ್ಧಾರಗಳಿಗೆ ಮಾತ್ರ ಸೀಮಿತವಲ್ಲ, ಬದಲಾಗಿ ಸಮಾಜದಲ್ಲಿನ ಅನ್ಯಾಯ, ಅಸಮಾನತೆಯನ್ನು ಕಂಡಾಗಲೂ ಅವರು ವಿಚಲಿತರಾಗುತ್ತಾರೆ. ಇವರು ನ್ಯಾಯಕ್ಕಾಗಿ ನೇರವಾಗಿ ಹೋರಾಡದೇ ಇರಬಹುದು, ಆದ್ರೆ ತಮ್ಮ ಮಾತುಗಳಿಂದ, ತಮ್ಮ ವರ್ತನೆಯಿಂದ ಸದಾ ಸಮಾನತೆಯನ್ನು ಪ್ರತಿಪಾದಿಸುತ್ತಾರೆ. ಚರ್ಚೆಗಳಲ್ಲಿ, ವಾದಗಳಲ್ಲಿ ಅವರು ಸತ್ಯ ಮತ್ತು ನ್ಯಾಯದ ಪರವಾಗಿ ನಿಲ್ಲುತ್ತಾರೆ, ಎಷ್ಟೇ ಕಷ್ಟಕರವಾಗಿದ್ದರೂ ಸರಿ. ಕೆಲವೊಮ್ಮೆ ಅವರು ಈ ನ್ಯಾಯವನ್ನು ಸಾಧಿಸಲು ಹೆಚ್ಚು ಸಮಯ ತೆಗೆದುಕೊಳ್ಳಬಹುದು, ಯಾಕೆಂದ್ರೆ ಅವರು ಪ್ರತಿಯೊಂದು ಅಂಶವನ್ನು ಸೂಕ್ಷ್ಮವಾಗಿ ವಿಶ್ಲೇಷಿಸುತ್ತಾರೆ. ಇದರ ಅರ್ಥ, ನೀವು ಅವರೊಂದಿಗೆ ನ್ಯಾಯಯುತವಾಗಿ ನಡೆದುಕೊಂಡರೆ ಅವರು ನಿಮ್ಮ ನಂಬಿಕೆಗೆ ಸದಾ ಪಾತ್ರರಾಗಿರುತ್ತಾರೆ. ನಿಮ್ಮ ಜೀವನದಲ್ಲಿ ಇಂತಹ ನ್ಯಾಯಪ್ರಿಯ ವ್ಯಕ್ತಿ ಇರೋದು ನಿಮ್ಮ ಭಾಗ್ಯವಲ್ವೇ? ಯಾರಲ್ಲಾದರೂ ಪಕ್ಷಪಾತ ನೋಡಿದ್ರೆ ನಿಮ್ಮ ಮನ್ಸು ತಕ್ಷಣವೇ ಇದು ತಪ್ಪು ಅಂದ ಚಡಪಡಿಸುವುದು ನಿಮಗೆ ಅನಿಸಿದಿದ್ಯಾ? ನಿಮ್ಮ ಅನುಭವ ಹಂಚಿಕೊಳ್ಳಿ. ಒಂದೆಡೆ ನ್ಯಾಯ ಮತ್ತು ಸಮಾನತೆಗಾಗಿ ಹಂಬಲಿಸುವ ಈ ಪುರುಷರಿಗೆ ತಮ್ಮ ಅಭಿಪ್ರಾಯಗಳನ್ನು ನೇರವಾಗಿ ವ್ಯಕ್ತಪಡಿಸಲು ಕೆಲವೊಮ್ಮೆ ಕಷ್ಟವಾಗುತ್ತದೆ. ಈ ವಿರೋಧಾಭಾಸ ಅವರ ವ್ಯಕ್ತಿತ್ವವನ್ನು ಎಷ್ಟು ಮತ್ತು ಆಳಗೊಳಿಸುತ್ತದೆ ಮತ್ತು ಅವರ ಸಂಬಂಧಗಳ ಮೇಲೆ ಹೇಗೆ ಪರಿಣಾಮ ಬೀರುತ್ತದೆ ಎಂದು ತಿಳಿದುಕೊಳ್ಳಲೇಬೇಕು. ಐದನೆಯ ಗುಣ ಏನೆಂದರೆ, ತಮ್ಮ ಅಭಿಪ್ರಾಯಗಳನ್ನು ನೇರವಾಗಿ, ಖಂಡಿತವಾಗಿ ಹೇಳೋದು ಅವರಿಗೆ ಸ್ವಲ್ಪ ಕಷ್ಟವಾಗುತ್ತದೆ. ಯಾಕೆಂದ್ರೆ ಅವರು ಸಂಘರ್ಷಗಳಿಗೆ ಇಷ್ಟಪಡದರಿಂದ ಕೆಲವೊಮ್ಮೆ ತಮ್ಮ ನಿಜವಾದ ಭಾವನೆಗಳನ್ನು ಮನಸ್ಸಿನಲ್ಲೇ ಇಟ್ಟುಕೊಂಡು ಇತರರೊಂದಿಗೆ ಒಪ್ಪಿಕೊಂಡಂತೆ ವರ್ತಿಸಬಹುದು, ವಾಸ್ತವದಲ್ಲಿ ಅವರು ಒಪ್ಪದೇ ಇದ್ದರೂ ಕೂಡ. ಯಾಕೆಂದ್ರೆ ಅವರು ಜನರನ್ನು ಸಂತೋಷಪಡಿಸಲು ಯಾರನ್ನೂ ನೋಯಿಸದೇ ಇರಲು ಇಷ್ಟಪಡುತ್ತಾರೆ. ಇದು ಅವರನ್ನು ಕೆಲವೊಮ್ಮೆ ಹೆಚ್ಚು ಹೊಂದಿಕೊಳ್ಳುವಂತೆ, ಅಂದ್ರೆ ಓವರ್ಲಿ ಅಕಾಮಡೇಟಿಂಗ್ ಮಾಡುತ್ತದೆ ಮತ್ತು ಇದು ಅವರ ಶಾಂತಿಪ್ರಿಯ ಗುಣದ ನೇರ ಪರಿಣಾಮ. ಈ ಕಾರಣದಿಂದಾಗಿ ಪ್ರಮುಖ ವಿಷಯಗಳಲ್ಲಿ ಅವರ ನಿಲುವು ಏನು ಎಂದು ಕಂಡುಹಿಡಿಯಲು ನಿಮಗೆ ಸ್ವಲ್ಪ ಸಮಯ ತೆಗೆದುಕೊಳ್ಳಬಹುದು. ಅವರು ಸಮ್ಮತಿಸಿದಂತೆ ಕಂಡರೂ ಆಳದಲ್ಲಿ ಅವರಿಗೆ ಬೇರೆದೇ ಅಭಿಪ್ರಾಯ ಇರಬಹುದು. ಆದ್ದರಿಂದ ಅವರೊಂದಿಗೆ ವ್ಯವಹರಿಸುವಾಗ ತಾಳ್ಮೆಯಿಂದ ಇರಿ. ಯಾವುದೇ ಜಂಟಿ ನಿರ್ಧಾರ ತೆಗೆದುಕೊಳ್ಳುವಾಗ ಅವರ ಪ್ರಾಮಾಣಿಕ ಒಪ್ಪಿಗೆಗಾಗಿ ಒಂದಕ್ಕಿಂತ ಹೆಚ್ಚು ಬಾರಿ ಕೇಳಲು ಮರೆಯಬೇಡಿ. ಅವರಿಗೆ ಮಾತನಾಡಲು ಮತ್ತು ತಮ್ಮ ಮನಸ್ಸನ್ನು ತೆರೆಯಲು ಸ್ವಲ್ಪ ಹೆಚ್ಚು ಅವಕಾಶ ನೀಡಿ. ಅವರಿಗೆ ಆರಾಮಕರ ವಾತಾವರಣ ಸೃಷ್ಟಿಸಿ. ಆಗ ನೀವು ಅವರ ನಿಜವಾದ ನಿಲುವನ್ನು ತಿಳಿದುಕೊಂಡು ಅವರ ಆಳವಾದ ಆಲೋಚನೆಗಳನ್ನು ಅರ್ಥ ಮಾಡಿಕೊಳ್ಳಬಹುದು. ಇದು ಅವರ ಸಂಬಂಧಗಳಿಗೆ ದೀರ್ಘಕಾಲೀನ ಉತ್ತಮ ಫಲ ನೀಡುತ್ತದೆ. ನಿಮ್ಮ ನಿಜವಾದ ಅಭಿಪ್ರಾಯ ಹೇಳಿದರೆ ಯಾರಿಗೆ ನೋವಾಗುತ್ತದೆ ಎಂಬ ಯೋಚನೆಯಲ್ಲೇ ನಿಮ್ಮ ಮಾತುಗಳನ್ನು ಮರೆಮಾಚಿದ ಕ್ಷಣಗಳು ನೆನಪಿದೆಯಾ? ನಮಗೆ ತಿಳಿಸಿ. ಒಂದೆಡೆ ನೇರವಾಗಿ ಮಾತನಾಡಲು ಕಷ್ಟಪಡುವ ಈ ಪುರುಷರು ಮತ್ತೊಂದೆಡೆ ಪ್ರಣಯದ ವಿಷಯದಲ್ಲಿ ಹೇಗೆ? ಅವರ ಪ್ರೀತಿ ಕೇವಲ ಮಾತುಗಳಿಗೆ ಸೀಮಿತವಲ್ಲದೆ ಬದಲಾಗಿ ಪ್ರತಿಯೊಂದು ಸಂಬಂಧವನ್ನು ಹೇಗೆ ಕಲೆಯನ್ನಾಗಿ ಮಾಡುತ್ತಾರೆ ಮತ್ತು ತಮ್ಮ ಸಂಗಾತಿಯನ್ನು ದೇವರಂತೆ ಪೂಜಿಸುತ್ತಾರೆ ಎಂದು ತಿಳಿಯಲು ಮುಂದೆ ನೋಡಿ. ಆರನೆಯದಾಗಿ, ತುಲಾರಾಶಿಯ ಪುರುಷರು ಪ್ರಣಯವನ್ನು ಅಂದ್ರೆ ರೊಮ್ಯಾನ್ಸನ್ನು ಆಳವಾಗಿ ಪ್ರೀತಿಸುತ್ತಾರೆ. ತುಲಾರಾಶಿಯ ಅಧಿಪತಿ ಶುಕ್ರಗ್ರಹವಾಗಿರುವುದರಿಂದ ಪ್ರೀತಿ ಮತ್ತು ಸಂಬಂಧಗಳು ಇವರ ಜೀವನದ ತಿರುಳು. ಅವರಿಗೆ ಪ್ರೀತಿ, ಸಂಬಂಧಗಳು ಮತ್ತು ಸಹಭಾಗಿತ್ವ ಬಹಳ ಮುಖ್ಯ. ಅವರಿಗೆ ಪ್ರಣಯ
ಅದಕ್ಕಾಗಿಯೇ ತುಲಾರಾಶಿ ರಾಶಿಚಕ್ರದ ಅತ್ಯಂತ ಪ್ರಣಯಪ್ರಿಯ ರಾಶಿಗಳಲ್ಲಿ ಒಂದು. ಅವರು ಯಾವಾಗ್ಲೂ ತಮ್ಮ ಸಂಗಾತಿ ಉತ್ತಮ ಸ್ಥಿತಿಯಲ್ಲಿ ಇರುವಂತೆ ಮತ್ತು ತಮ್ಮ ಜೊತೆಯಲ್ಲಿ ರಾಜರಂತೆ ಅಥವಾ ರಾಣಿಯಂತೆ ಭಾವಿಸುವಂತೆ ನೋಡಿಕೊಳ್ಳುತ್ತಾರೆ. ಸಂಬಂಧ ಎಷ್ಟೇ ಹಳೆಯದಾಗಿರಲಿ, ಅವರು ಆ ಪ್ರೀತಿಯ ಕಿಡಿಯನ್ನು ಜೀವಂತವಾಗಿಡಲು ಪ್ರತಿ ವಿವರದ ಬಗ್ಗೆ ಗಮನಹರಿಸ್ತಾರೆ. ಸಣ್ಣ ಸಣ್ಣ ಉಡುಗೊರೆಗಳು, ಅಚ್ಚರಿಯ ಡೇಟ್ಗಳು, ಪ್ರೀತಿಯ ಮಾತುಗಳು ಇವೆಲ್ಲವೂ ಅವರ ಸಂಬಂಧದಲ್ಲಿ ನಿರಂತರವಾಗಿರುತ್ತವೆ. ಅವರಿಗೆ ಪ್ರೀತಿ ಎಂದರೆ ಕೇವಲ ಭಾವನೆ ಅಷ್ಟೇ ಅಲ್ಲ, ಅದೊಂದು ಕಲೆ ಮತ್ತು ಅದನ್ನು ಆಚರಿಸುವುದು ಮುಖ್ಯ. ಅವರ ಸಂಬಂಧಗಳು ಸಾಮಾನ್ಯವಾಗಿ ಸಮತೋಲಿತ ಮತ್ತು ಸಾಮರಸ್ಯದಿಂದ ಕೂಡಿರುತ್ತವೆ, ಏಕೆಂದರೆ ಅವರು ಸದಾ ತಮ್ಮ ಸಂಗಾತಿಯ ಭಾವನೆಗಳಿಗೆ ಬೆಲೆ ನೀಡುತ್ತಾರೆ. ನಿಮ್ಮ ಸಂಬಂಧದಲ್ಲಿ ಪ್ರೀತಿಯ ಕಿಡಿಯನ್ನು ಸದಾ ಜೀವಂತವಾಗಿಡಲು ಸಣ್ಣ ಸಣ್ಣ ಪ್ರಯತ್ನಗಳನ್ನು ಮಾಡುವಲ್ಲಿ ನೀವು ಎಂದಿಗೂ ಹಿಂದೆ ಬೀಳುವುದಿಲ್ಲ ಅಲ್ವಾ? ನಿಮ್ಮ ಪ್ರಣಯದ ಕಥೆಗಳ ಬಗ್ಗೆ ಕೇಳಲು ನಾವಿದ್ದೇವೆ. ಅವರು ಪ್ರಣಯಪ್ರಿಯರೂ ನಿಜ, ಆದರೆ ಅವರ ಸಂಬಂಧಗಳಲ್ಲಿ ತಮ್ಮ ಸಂಗಾತಿಯನ್ನು ಸಂತೋಷಪಡಿಸಲು ಮತ್ತು ಸದಾ ಪರಿಗಣಿಸಲು ಅವರು ಎಷ್ಟು ದೂರ ಹೋಗ್ತಾರೆ? ಅವರ ಈ ಗುಣ ನಿಮ್ಮ ಜೀವನದಲ್ಲಿ ಹೇಗೆ ಆಧಾರಸ್ತಂಭವಾಗುತ್ತದೆ ಮತ್ತು ನಿಜವಾದ ಸಂತೋಷ ಅವರಿಗೆ ಎಲ್ಲಿ ಸಿಗುತ್ತದೆ ಎಂದು ತಿಳಿಯಲು ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ.
ಕೊನೆಯದಾಗಿ, ಮತ್ತು ಇದು ಅತ್ಯಂತ ಸುಂದರವಾದ ಗುಣ, ಅವರು ಯಾವಾಗಲೂ ಇತರರನ್ನು ಪರಿಗಣಿಸುತ್ತಾರೆ. ತುಲಾ ಪುರುಷರು ಸ್ವಭಾವದಿಂದ ಉದಾರರು ಮತ್ತು ಯಾವಾಗಲೂ ತಮ್ಮ ಅಗತ್ಯಗಳಿಗಿಂತ ಇತರರ ಅಗತ್ಯಗಳಿಗೆ ಆದ್ಯತೆ ನೀಡುತ್ತಾರೆ. ಇದು ಅವರ ಸ್ವಭಾವದಲ್ಲೇ ಇದೆ. ಇದು ಶುಕ್ರನ ಪ್ರೀತಿ ಮತ್ತು ಸಾಮರಸ್ಯದ ಭಾಗ. ಅವರು ಎಲ್ಲರ ಅಭಿಪ್ರಾಯಗಳನ್ನು ಗೌರವಿಸುತ್ತಾರೆ ಮತ್ತು ತಮ್ಮ ಸುತ್ತಮುತ್ತಲಿನವರ ಕಲ್ಯಾಣಕ್ಕಾಗಿ ಸದಾ ಸಮಾಲೋಚನೆ ಮಾಡುತ್ತಾರೆ. ಅವರು ಯಾವುದೇ ನಿರ್ಧಾರ ತೆಗೆದುಕೊಳ್ಳೋ ಮೊದಲು ತಮ್ಮ ಪ್ರೀತಿಪಾತ್ರರ ಬಗ್ಗೆ, ಆ ನಿರ್ಧಾರದ ಪರಿಣಾಮಗಳ ಬಗ್ಗೆ ಆಳವಾಗಿ ಯೋಚಿಸುತ್ತಾರೆ. ಅವರು ಸೌಮ್ಯ ಸ್ವಭಾವದವರು ಮತ್ತು ಏನನ್ನೂ ನಿರೀಕ್ಷಿಸದೆ ಇತರರಿಗೆ ಸಹಾಯ ಮಾಡಲು ಒಗ್ಗಿದ್ದಾರೆ. ನಾನು ಸಹಾಯ ಮಾಡಿದ್ರೆ ನನಗೇನಾದರೂ ಸಿಗುತ್ತಾ ಎಂಬ ಯೋಚನೆ ಅವರಿಗೆ ಬರುವುದಿಲ್ಲ. ತಮ್ಮ ವ್ಯವಹಾರಗಳಲ್ಲಿ ವೈಯಕ್ತಿಕ ಲಾಭವನ್ನು ಹುಡುಕುವುದಿಲ್ಲ. ಅವರಿಗೆ ನಿಜವಾದ ಸಂತೋಷ ಇರುವುದು ಇತರರ ಜೊತೆ ಸದಾ ಆರಾಮವಾಗಿರುವುದು, ಸ್ನೇಹಿತರಿಂದ ಇರುವುದು ಮತ್ತು ತಮ್ಮ ಪ್ರೀತಿಪಾತ್ರರು ಸಂತೋಷವಾಗಿರುವುದನ್ನು ಖಚಿತಪಡಿಸುವುದು. ಇದೇ ಅವರ ದೊಡ್ಡ ಶಕ್ತಿ. ಅವರು ಯಾವುದೇ ಸಂಬಂಧದಲ್ಲಿ ಒಂದು ಆಧಾರ ಸ್ತಂಭದಂತೆ ವರ್ತಿಸುತ್ತಾರೆ. ತಮ್ಮ ಪ್ರೀತಿಪಾತ್ರರಿಗೆ ಸದಾ ಬೆಂಬಲವಾಗಿ ನಿಲ್ಲುತ್ತಾರೆ. ಇಂತಹ ಗುಣವುಳ್ಳ ವ್ಯಕ್ತಿಗಳು ನಿಜಕ್ಕೂ ವಿರಳ ಅಲ್ವೇ? ತಮ್ಮ ಸ್ವಾರ್ಥಕ್ಕಿಂತ ಹೆಚ್ಚಾಗಿ ಇತರರ ಸಂತೋಷದಲ್ಲಿ ತಮ್ಮ ಸಂತೋಷವನ್ನು ಕಾಣುವ ನಿಮ್ಮಂತಹ ವ್ಯಕ್ತಿಗಳು ನಿಜಕ್ಕೂ ವಿರಳ ಅಲ್ವೇ? ಇದರ ಬಗ್ಗೆ ನೀವೇನ್ ಹೇಳ್ತೀರಾ? ನೋಡಿದ್ರಲ್ಲ ಸ್ನೇಹಿತರೆ, ತುಲಾರಾಶಿಯ ಪುರುಷರ ಗುಣಗಳು ನಿಜಕ್ಕೂ ವಿಶಿಷ್ಟ ಮತ್ತು ಆಕರ್ಷಕ. ಅವರ ಸಮತೋಲಿತ ಸ್ವಭಾವ, ಶಾಂತಿಪ್ರಿಯ ಮನಸ್ಸು, ಕಲೆ ಮತ್ತು ಪ್ರಣಯದ ಬಗ್ಗೆ ಇರುವ ಆಳವಾದ ಪ್ರೀತಿ, ನ್ಯಾಯಕ್ಕಾಗಿ ಅವರ ಹಂಬಲ ಮತ್ತು ಇತರರನ್ನು ಸದಾ ಪರಿಗಣಿಸುವ ಗುಣದಿಂದ ಅವರು ಎಲ್ಲರನ್ನೂ ತಮ್ಮತ್ತ ಸೆಳೆಯುತ್ತಾರೆ. ಅವರು ಕೇವಲ ಸೌಂದರ್ಯವನ್ನು ಪ್ರೀತಿಸುವುದಲ್ಲದೆ ಅದನ್ನು ತಮ್ಮ ಸುತ್ತಲೂ ಸೃಷ್ಟಿಸುತ್ತಾರೆ. ತಮ್ಮ ಜೀವನದ ಪ್ರತಿಯೊಂದು ಅಂಶದಲ್ಲೂ ಸಮತೋಲನ ಮತ್ತು ನ್ಯಾಯವನ್ನು ಬಯಸುತ್ತಾರೆ. ಅವರ ಈ ಗುಣಗಳನ್ನು ಅರ್ಥಮಾಡಿಕೊಳ್ಳುವುದರ ಮೂಲಕ ನೀವು ಅವರೊಂದಿಗೆ ಇನ್ನಷ್ಟು ಆಳವಾದ ಮತ್ತು ಸುಂದರವಾದ ಸಂಬಂಧಗಳನ್ನು ರೂಪಿಸಬಹುದು. ನಿಮ್ಮ ಜೀವನದಲ್ಲಿರುವ ತುಲಾರಾಶಿಯ ಪುರುಷರಿಗೆ ಈ ಗುಣಗಳು ಎಷ್ಟು ಹೊಂದಿಕೊಳ್ಳುತ್ತವೆ? ಈ ವಿಡಿಯೋದಲ್ಲಿ ಹೇಳಿದ ಯಾವ ಗುಣಗಳು ನಿಮಗೆ ಹೆಚ್ಚು ಇಷ್ಟವಾದವು? ದಯವಿಟ್ಟು ಕಾಮೆಂಟ್ ಬಾಕ್ಸ್ನಲ್ಲಿ ನಿಮ್ಮ ಅಭಿಪ್ರಾಯಗಳನ್ನು, ಅನುಭವಗಳನ್ನು ನಮ್ಮೊಂದಿಗೆ ಹಂಚಿಕೊಳ್ಳಿ. ನಿಮ್ಮ ಅನಿಸಿಕೆಗಳನ್ನು ಕೇಳಲು ನಾವು ಕಾಯುತ್ತಿರುತ್ತೇವೆ. ನಿಮ್ಮ ಸ್ವಂತ ಅನುಭವಗಳು ಇತರರಿಗೆ ಸ್ಫೂರ್ತಿ ನೀಡಬಹುದು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರು ಮತ್ತು ಕುಟುಂಬದವರೊಂದಿಗೆ ಹಂಚಿಕೊಳ್ಳಿ. ಹಾಗೆಯೇ ನಮ್ಮ Jyotishya Vaani ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ. ಹೊಸ ವಿಡಿಯೋಗಳ ನೋಟಿಫಿಕೇಶನ್ಗಳಿಗಾಗಿ ಬೆಲ್ ಐಕಾನ್ ಒತ್ತಿ ಆಲ್ ಆಪ್ಷನ್ ಸೆಲೆಕ್ಟ್ ಮಾಡಿಕೊಳ್ಳಿ. ಆಗ ಮಾತ್ರ ನಮ್ಮ ಜ್ಯೋತಿಷ್ಯದ ಜ್ಞಾನದ ವಾಣಿ ನಿಮ್ಮನ್ನು ತಲುಪುತ್ತದೆ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ರಾಶಿಯ ಬಗ್ಗೆ ಅಥವಾ ಮತ್ತೊಂದು ಆಸಕ್ತಿಕರ ವಿಷಯದ ಬಗ್ಗೆ ಮಾತನಾಡೋಣ. ಅಲ್ಲಿಯವರೆಗೂ ಎಲ್ಲರಿಗೂ ಧನ್ಯವಾದಗಳು. ಶುಭ ದಿನ.